ಎಂಡೋಸಲ್ಫಾನ್ ದಕ್ಷಿಣ ಕನ್ನಡ ಜಿಲ್ಲೆಯ ಹಲವು ಭಾಗಗಳಲ್ಲಿ ಅಮಾಯಕ ಜನರ ಬದುಕನ್ನ ದಿಕ್ಕೆಡಿಸಿದ ಹೆಸರು. ಎಂಡೋಸಲ್ಫಾನ್ ಪೀಡಿತರ ಬಗ್ಗೆ TV9 ವಿಸ್ತೃತವಾಗಿ ವರದಿ ಬಿತ್ತರಿಸುತ್ತಲೇ ಬಂದಿತ್ತು. ಈ ಎಂಡೋಸಲ್ಫಾನ್ ಪೀಡಿತರಿಗೆ ಸರ್ಕಾರ ಹಲವು ಆಶ್ವಾಸನೆಗಳನ್ನು ನೀಡಿತ್ತು. ಆದರೆ ಆ ಭರವಸೆಗಳು ಯಾವುದೂ ಕೂಡ ಈಡೇರಿಲ್ಲ. ಹೈಕೋರ್ಟ್ ಆದೇಶ ಪಾಲನೆ ಆಗಿಲ್ಲ ಅಂತ ಇದೀಗ ಎಂಡೋ ಸಂತ್ರಸ್ತರು ಬೆಳ್ತಂಗಡಿ ತಾಲೂಕಿನ ಕೊಕ್ಕಡದಲ್ಲಿ ಬೃಹತ್ ಪ್ರತಿಭಟನಾ ಸಭೆಯನ್ನ ಹಮ್ಮಿಕೊಂಡಿದ್ದು, ಮುಖ್ಯಮಂತ್ರಿಗಳು ಸ್ಥಳಕ್ಕೆ ಬರುವವರೆಗೂ ಕೂಡ ಅಮರಣಾಂತ ಉಪವಾಸ ಮಾಡೋದಾಗಿ ಹೇಳಿದ್ದಾರೆ. ಎಂಡೋ ವಿರೋಧಿ ಹೋರಾಟ ಸಂಘಟನೆಗಳ ನೇತೃತ್ವದಲ್ಲಿ ವಿವಿಧ ಭಾಗಗಳಿಂದ ಆಗಮಿಸಿದ ಎಂಡೋ ಪೀಡಿತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ನಮಗೆ ನೋವಿಲ್ಲದೆ ಇರುವಂತಹ ಸಾವನ್ನು ಕೊಡಿ ಅಂತ ಹೇಳುವ ಶ್ರೀಧರ್ ಗೌಡರ ಮಾತನ್ನ ಸದನದಲ್ಲಿ ಪ್ರತಿಕ್ರಿಯೆ. ಎಂಡೋಸಲ್ಫಾನ್ ಪೀಡಿತರ ಸಮಸ್ಯೆಯ ಗಂಭೀರತೆ ಯಾವುದೇ ವೇದಿಕೆಯಲ್ಲಿ ಆ ಕಾರಣಕ್ಕಾಗಿ.
ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪೃಥ್ವಿರಾಜ್. ಪೃಥ್ವಿರಾಜ್, ಸರ್ಕಾರ ಕೊಟ್ಟಂತಹ ಭರವಸೆಗಳು ಯಾವುದೂ ಈಡೇರಿಲ್ಲ, ಯಾವುದು ಕೂಡ ಹೈಕೋರ್ಟ್ ಆದೇಶ ಕೂಡ ಪಾಲನೆ ಆಗಿಲ್ಲ ಅಂತ ಎಂಡೋ ಸಂತ್ರಸ್ತರು ಈಗ ಬೀದಿಗೆ ಬಂದು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಸೊ ಅವರ ಪ್ರಮುಖ ಬೇಡಿಕೆಗಳು ಏನೇನು ಮತ್ತೆ ಸರ್ಕಾರ ಯಾಕೆ ಇದಕ್ಕೆ ಸ್ಪಂದಿಸ್ತಾ ಇಲ್ಲ?
ಸುಕನ್ಯಾ, ಏನು ದಕ್ಷಿಣ ಕನ್ನಡ ಜಿಲ್ಲೆ ಹಲವು ಅಂದ್ರೆ ಬೆಳ್ತಂಗಡಿ ಮತ್ತೆ ಬಂಟ್ವಾಳ ತಾಲೂಕಿನ ಹಲವು ಭಾಗಗಳಲ್ಲಿ ಈ ಒಂದು ಎಂಡೋಸಲ್ಫಾನ್ ಅಂದ್ರೆ ನಿಜವಾಗ್ಲೂ ಎಲ್ಲ ಬೆಚ್ಚ ಬೀಳುವಂತ ಪರಿಸ್ಥಿತಿ ಉಂಟಾಗಿತ್ತು. ಅದೇ ರೀತಿ ಇದ್ರ ಬಗ್ಗೆ TV9 ಕೂಡ ಒಂದು ವಿಸ್ತೃತ ವರದಿ ಪ್ರಸಾರ ಮಾಡಿ ಸರ್ಕಾರದ ಕಣ್ಣನ್ನು ತೆರೆಸುವ ಒಂದು ಪ್ರಯತ್ನವನ್ನು ಕೂಡ ಮಾಡಿತ್ತು. ಅವಾಗ ಸರ್ಕಾರ ಕೆಲವು ಆಶ್ವಾಸನೆಗಳನ್ನು ನೀಡಿತ್ತು. ಆದರೆ ಆ ಆಶ್ವಾಸನೆಗಳು ಇಷ್ಟು ವರ್ಷ ಆದ್ರೂ ಕೂಡ ಈಡೇರಿಲ್ಲ, ಯಾವುದೇ ಬೇಡಿಕೆಗಳನ್ನು ಈಡೇರಿಸಿಲ್ಲ ಅಂತ ಹೇಳಿ ಈ ಎಂಡೋ ಸಲ್ಫಾನ್ ಏನು ಸಂತ್ರಸ್ತರಿದ್ದಾರೆ, ಆ ಸಂತ್ರಸ್ತರೆಲ್ಲ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಿನ ಕೊಕ್ಕಡದಲ್ಲಿ ಒಂದು ಬೃಹತ್ ಪ್ರತಿಭಟನಾ ಸಮಾವೇಶವನ್ನ ಹಮ್ಮಿಕೊಂಡಿರೋಂಥದ್ದು. ಮತ್ತೆ ನಾಳೆಯಿಂದ ಅಮರಣಾಂತ ಉಪವಾಸ ಸತ್ಯಾಗ್ರಹಕ್ಕೆ ಕೂಡ ಇವರು ಮುಂದಾಗಿರೋಂಥದ್ದು. ಸೊ ಇವರ ಪ್ರಮುಖ ಬೇಡಿಕೆಗಳೇನು ಅಂತ ಅಂದ್ರೆ, ಆ ಎಂಡೋಸಲ್ಫಾನ್ ಏನು ಸಂತ್ರಸ್ತರಿದ್ದಾರೆ, ಸೊ ಇವರಿಗೆ ಪ್ರತಿಯೊಬ್ಬರಿಗೆ 10 ಲಕ್ಷ ರೂಪಾಯಿ ಒಂದು ಪರಿಹಾರ ಧನ ಕೊಡಬೇಕು. ಮತ್ತೆ ಮಾಸಿಕ ವೇತನ ಅಂತ ಹೇಳಿ, ಮಾಸಿಕ ದಾನ ಅಂತ ಹೇಳಿ 5,000 ರು ಅವರಿಗೆ, ಮತ್ತೆ ಅವರ ಮನೆಯವರಿಗೆ 3,000 ರು ಮಾಸಿಕ ವೇತನ, ಮತ್ತೆ ಇವರಿಗೆ ಯಾವುದೇ ಆಸ್ಪತ್ರೆಗೆ ಹೋದ್ರು ಕೂಡ ಒಂದು ಅಲ್ಲಿ ಫ್ರೀಯಾಗಿ ಒಂದು ಟ್ರೀಟ್ಮೆಂಟ್ ತಗೊಳ್ಳೋ ಸೌಲಭ್ಯವನ್ನು ಕೊಡ್ಬೇಕು ಅನ್ನೋದು ಇವರ ಪ್ರಮುಖ ಬೇಡಿಕೆ ಆಗಿತ್ತು. ಅದೇ ರೀತಿ ಇತ್ತೀಚೆಗೆ ಕೇರಳ ಮಾದರಿಯ ಒಂದು ಏನು ಪರಿಹಾರ Karnataka ದಲ್ಲೂ ಕೂಡ ಕೊಡ್ಬೇಕು ಅನ್ನೋದು ಇವರ ಪ್ರಮುಖ ಬೇಡಿಕೆಗಳಲ್ಲಿ ಒಂದಾಗಿತ್ತು. ಸೊ ಇದೆಲ್ಲ ನಿರ್ದೇಶನವನ್ನು ಕೂಡ ಹೈಕೋರ್ಟ್ ಕೂಡ ಇದನ್ನ ಇವರ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಒಂದು ಆದೇಶವನ್ನ ಕೂಡ ಕೊಟ್ಟಿತ್ತು. ಕಂದಾಯ ಇಲಾಖೆ ಮತ್ತೆ ಆರೋಗ್ಯ ಇಲಾಖೆ ಎರಡೂ ಇಲಾಖೆಗಳಿಗೆ ಇವರು ಹೈಕೋರ್ಟ್ ಒಂದು ನಿರ್ದೇಶನವನ್ನ ಕೊಟ್ಟಿತ್ತು. ಆದ್ರೆ ಈ ಆರೋಗ್ಯ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಆಗಿರ್ಬೋದು, ಯಾವುದೇ ಅಧಿಕಾರಿಗಳು ಕೂಡ ಇದನ್ನ ಪಾಲಿಸ್ತಾ ಇಲ್ಲ. ಮತ್ತೆ ಇವರು ಒಬ್ಬರ ಮೇಲೆ ಒಬ್ರು ಒಂದು ಹಾಕುವಂತ ಕೆಲಸವನ್ನ ಮಾಡ್ತಾ ಇದಾರೆ. ಅಂದ್ರೆ ಅರಣ್ಯ ಇಲಾಖೆ ಇರ್ಬೋದು, ಮತ್ತೆ ಕಂದಾಯ ಇಲಾಖೆ, ಆರೋಗ್ಯ ಇಲಾಖೆ, ಒಂದೊಂದು ಇಲಾಖೆಯವರು ಒಂದು ಪತ್ರಗಳನ್ನ ಇನ್ನೊಂದು ಇಲಾಖೆಗೆ ಬರೆದಿದೀವಿ ಅಂತ ಇಲ್ಲ ಸಲ್ಲದ ಸಬೂಬನ್ನ ಹೇಳಿ ಇವರಿಗೆ ಒಂದು ಏನು ಪರಿಹಾರ ಸಿಗುವಂತದ್ದನ್ನು ಕೂಡ ಇವರು ಸಿಗ್ಲಿಕ್ಕೆ ಬಿಡ್ತಾ ಇಲ್ಲ. ಸೊ ಇದೆಲ್ಲರಿಂದ ಬೇಸತ್ತ ಎಂಡೋಸಲ್ಫಾನ್ ಸಂತ್ರಸ್ತರು ಮತ್ತೆ ಏನು ಎಂಡೋ ವಿರೋಧಿ ಹೋರಾಟ ಸಮಿತಿ ನೇತೃತ್ವದಲ್ಲಿ ನೂರಾರು ಒಂದು ಜನರು ಸಾರ್ವಜನಿಕರೊಂದಿಗೆ ಮತ್ತೆ ಹತ್ತಾರು ಸಂಘಟನೆಗಳೊಂದಿಗೆ ಇವತ್ತಿಂದ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರುವಂತದ್ದು. ಸೊ ಇವರಿಗೆ ಇವರ ಆಕ್ರೋಶ ಏನಿದೆ ಅಂತ ಹೇಳಿದ್ರೆ, ಮುಖ್ಯಮಂತ್ರಿಗಳೇ ಕೂಡ ಖುದ್ದು ಇಲ್ಲಿಗೆ ಬಂದು ನಮ್ಮ ಸಮಸ್ಯೆಯನ್ನ ಆಲಿಸಬೇಕು ಅನ್ನೋದು. ಸೊ ನಾವು ದೃಶ್ಯಗಳಲ್ಲೂ ಕೂಡ ನೋಡ್ಬೋದು, ಆ ಎಂಡೋಸಲ್ಫಾನ್ ಪೀಡಿತರು ಅವ್ರ ಸಂತ್ರಸ್ತರು ಯಾವ ರೀತಿ ಇದ್ದಾರೆ, ಯಾವ ರೀತಿ ಪರಿಸ್ಥಿತಿ ಇದೆ. ಸೊ ಅವರು ಮನೆಯಲ್ಲಿ ಕೂಡ ಆರಾಮಾಗಿ ಇರುವಂತಹ ಪರಿಸ್ಥಿತಿ ಕೂಡ ಇಲ್ಲ. ಆದ್ರೂ ಕೂಡ ಬೀದಿಗಿಳಿದು ಈ ರೀತಿಯ ಒಂದು ಹೋರಾಟಕ್ಕೆ ಮುಂದಾಗಿರುವಂತದ್ದು ನಿಜಕ್ಕೂ ಒಂದು ಶೋಚನೀಯ ಅಂತಾನೆ ಹೇಳ್ಬೋದು.
ಧನ್ಯವಾದ ಪೃಥ್ವಿರಾಜ್.